ಓಂ ಗಂ ಗಣಪತಯ್ಯೆ ನಮಃ ಹಾಯ್ ಹಲೋ ನಮಸ್ಕಾರ ವೆಲ್ಕಮ್ ಟು ಸ್ಪಿರಿಚುವಲ್ ವೈಬ್ಸ್ ಯೂಟ್ಯೂಬ್ ಚಾನಲ್ ದುರ್ಗಾದೇವಿಯ ಆರಾಧನೆಗೆ ಒಂಬತ್ತು ದಿನಗಳ ನವರಾತ್ರಿ ಹಬ್ಬದ ಸಮಯವು ಅತ್ಯಂತ ಪ್ರಶಸ್ತವಾದ ಸಮಯವಾಗಿದೆ ಈ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ಪೂಜಿಸುವುದರ ಜೊತೆಗೆ ಈ ನೂರ ಎಂಟು ಹೆಸರುಗಳನ್ನು ಪಠಿಸುವುದರಿಂದ ಮಾನಸಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿ ದೊರೆಯುವುದು ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯ ಈ ನೂರ ಎಂಟು ಹೆಸರುಗಳನ್ನು ಪಠಿಸಬೇಕು ದುರ್ಗಾದೇವಿಯ ನೂರ ಎಂಟು ಹೆಸರುಗಳು ಅಥವಾ ನಾಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯನ್ನು ಹೇಗೆ ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತದೆಯೋ ಹಾಗೆ ಆಕೆಯ ಮಂತ್ರ ಸ್ತೋತ್ರಗಳನ್ನು ಕೂಡ ಶ್ರದ್ಧೆಯಿಂದ ಪಠಿಸಲಾಗುತ್ತದೆ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ದುರ್ಗಾದೇವಿಯ ಮಂತ್ರಗಳನ್ನು ಹಾಗೂ ನಾಮಗಳನ್ನು ಪಠಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ಪೂಜಿಸುವುದರ ಜೊತೆಗೆ ಆಕೆಯ ಈ ನೂರ ಎಂಟು ಹೆಸರುಗಳನ್ನು ಕೂಡ ಪಠಿಸಬಹುದು ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯ ನೂರ ಎಂಟು ನಾಮಗಳನ್ನು ಜಪಿಸುವುದರಿಂದ ಆಧ್ಯಾತ್ಮಿಕ ಶಕ್ತಿ ದೊರೆಯುವುದು ಒಂಬತ್ತು ದಿನಗಳ ಕಾಲ ದೇವಿಯ ನಾಮಗಳನ್ನು ಪಠಿಸುವುದರಿಂದ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯು ದೊರೆಯುತ್ತದೆ ನವರಾತ್ರಿ ಸಮಯದಲ್ಲಿ ಪಠಿಸಬೇಕಾದ ದುರ್ಗಾದೇವಿಯ ನೂರ ಎಂಟು ಹೆಸರುಗಳಿವೆ ಸತಿ भावप्रीता, साध्वी भावमोचनी भवानी आर्या दुर्गा जया आध्या, त्रिनेत्रा, शूलधारिणी पिनाकदारिणी चित्रा चंद्रघंटा बुद्धि अहंकार चित्तरूपचिता चितीसमंत्री सत्ता सत्यानंदी अनंता, बाविनी, भव्या, अभव्या, सदागति, शांभवी, देवमाता, चिंता, रत्नप्रिया, सर्वविद्या, दक्षानन्या தகயஜவினாஷி நீ அப்பா அனேவர்ண பாத்தளா பத்தவதி பட்டம்பரபரிதான கலாமஞ்சிரி ரஞ்சினி அமேயக்கிரமா கிரூர சுந்தரி சுரசுந்தரி मातंगी, मुनि पूजिते, ब्राह्मी महेश्वरी चंद्री कौमारी वैष्णवी चामुंडा वाराही लक्ष्मी पुरषाकृति विमला उत्कर्षिणी ज्ञान क्रिया नित्या, बुद्धिदा, बहुला बहुला प्रिया वाहना, वाहना हननी महिषासुरमर्दी मधुकंत्री चंडमुंडवनानाशिनी घातिनी, सर्वशास्त्रमी सत्या सर्वास्त्रि अनेकशस्त्रहस्त्र अनेकास्त्रधारिणी कुमारी एक कन्या, कैशोरी युवती यति, अपौढ़ पौढ़ वृद्धमाता बलप्रद महोदरी मुक्तकेशी गोररूप महाबला अग्निज्वला रौद्रमुखी कालरात्रि तपस्वी नारायणी भद्रकाी विष्णुमाया, जलोदरी शिवदूती ಕರಾಳಿ ಅನಂತ ಪರಮೇಶ್ವರಿ ಕಾತ್ಯಾಯಿನಿ ಸಾವಿತ್ರಿ ಪ್ರತ್ಯಕ್ಷ ಬ್ರಹ್ಮವಾದಿನಿ ಕಮಲ ಶಿವಾನಿ ದುರ್ಗಾದೇವಿ ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನು ಜಪಿಸುವುದರ ಪ್ರಯೋಜನಗಳು ನವರಾತ್ರಿ ಹಬ್ಬದ ಸಮಯದಲ್ಲಿ ಮಾತ್ರವಲ್ಲ ಪ್ರತಿನಿತ್ಯವೂ ನಾವು ದುರ್ಗಾದೇವಿಯ ಈ ನೂರ ಎಂಟು ಹೆಸರುಗಳನ್ನು ಜಪಿಸುವುದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ ಆದರೆ ನವರಾತ್ರಿ ಹಬ್ಬದ ಸಮಯದಲ್ಲಿ ನೀವು ದುರ್ಗಾದೇವಿಯ ಈ ನೂರ ಎಂಟು ಹೆಸರುಗಳನ್ನು ಜಪಿಸುವುದರಿಂದ ನಿಮಗೆ ಅಲೌಕಿಕ ಅನುಭವಗಳು ದೊರೆಯುತ್ತವೆ ಈ ಹೆಸರುಗಳನ್ನು ಜಪಿಸುವುದರಿಂದ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನು ಪಠಿಸುವುದರಿಂದ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಬಹುದಾಗಿದೆ ಜೀವನದ ಅಡೆತಡೆಗಳು ಕೂಡ ದೂರವಾಗುವುದು ಈ ಹೆಸರುಗಳನ್ನು ನಿರಂತರವಾಗಿ ಜಪಿಸುವುದರಿಂದ ನಿಮ್ಮ ಶಕ್ತಿ ಹೆಚ್ಚಾಗುತ್ತದೆ ಈ ಮಂತ್ರಗಳನ್ನು ಜಪಿಸುವುದರಿಂದ ದೇವಿಯ ಅನಂತ ಆಶೀರ್ವಾದಗಳು ದೊರೆಯುತ್ತವೆ ನೀವು ದುರ್ಗಾದೇವಿಯನ್ನು ಪೂಜಿಸುವಂತಹ ಸಮಯದಲ್ಲಿ ಮಾತ್ರವಲ್ಲದೆ ದಿನದ ಯಾವುದೇ ಸಮಯದಲ್ಲಿಯೂ ಏಕಾಂತದಲ್ಲಿ ಸ್ಥಳದಲ್ಲಿ ಕುಳಿತು ದೇವಿಯ ಈ ನೂರ ಎಂಟು ಹೆಸರುಗಳನ್ನು ಜಪಿಸಬಹುದು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಓಂ ದುರ್ಗಾಯೈ ನಮಃ ಎಂದು ಕಮೆಂಟ್ ಮಾಡಿ ಹಾಗೆಯೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು